ಮಾತ್ರ ಸಖತ್ತು ರ್ಯಾಶು, ಸಖತ್ ಸ್ಟ್ರಾಂಗು. ಎತ್ತಿನ ಗಾಡಿ ಇದೆ ಸ್ವಾಮಿ.
ಸ್ಟ್ರಾಂಗು ಅಂದ್ರೆ ನಾವು ಸ್ಟಾರ್ಟಿಂಗ್ ಅಲ್ಲಿ ಅಷ್ಟಿತ್ತಿಲ್ಲ.
ಓ ಹ್ಞೂ.
ತಿಳ್ಗ ಅಲ್ಲೇ ಹೊಡೆದು ಪುನಃ ನೆಕ್ಸ್ಟ್ ವರ್ಷ ಸತತವಾಗಿ ಸಾಕಿ ಹಠ ಮಾಡಿ ಫಸ್ಟ್ ಪ್ರೈಸ್ ಹೊಡೆದಿದ್ದು ಈ ಉಸಿರು ಬಂಡೆ ಎತ್ತಲ್ಲಿ.
ಹಾಂ. ಉಸಿರು ಗುಂಡೆ ಎತ್ತಲೆ ಅನ್ನೋದೆಲ್ಲ ಭರ್ಜರಿಯಾಗಿ ನಡ್ಸಿರಿ.
ಅದಕ್ಕೆ ಅವಕ್ಕೆ ಹಾ
ಹಾ,
ಇದು
ಆಗೋಯ್ತಿದ ಅಣ್ಣ, ಈಗ ಆ ಕ್ರೇಜ್ ಇಲ್ಲ.
ಹಳೆ ಚಿನ್ನು ಮತ್ತು ಬಲ್ಲಗಳು ಎಲ್ಲ ಹೊಡೆದೈತೆ
ನಮ್ಮ ಹತ್ರ ಇದ್ದಾಗ ಕಣಗಾಲಲ್ಲಿ ಸೆಕೆಂಡು, ಸರ್ಗೂರಲ್ಲಿ ಸೆಕೆಂಡು, ಕೆಲ್ಲೂರಲ್ಲಿ ಜೋಡಿ ಗಾಡಿಲಿ ಫಸ್ಟು, ಕಳಸಾಪುರದಲ್ಲಿ ಫಸ್ಟು.
ಚಿನ್ನು. ಹಾಂ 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 ಹಾಂ.
ಇನ್ನು ಅಲ್ಲಿಂದ ಈಚೆಗೆ ಮಾರಾಕ್ಬಿಟ್ಟೆ. ನಮ್ಮ ಹೆಬ್ಬಾಲಲ್ಲಿ ಒಂದ್ಸಲ ಹೊಡೆದಿತ್ತು.
ಮಾತ್ರ ಸಖತ್ತು ರ್ಯಾಶು, ಸಖತ್ ಸ್ಟ್ರಾಂಗು. ಎತ್ತಿನ ಗಾಡಿ ಇದೆ ಸ್ವಾಮಿ.
ಸ್ಟ್ರಾಂಗು ಅಂದ್ರೆ ನಾವು ಸ್ಟಾರ್ಟಿಂಗ್ ಅಲ್ಲಿ ಅಷ್ಟಿತ್ತಿಲ್ಲ.
ಓ ಹ್ಞೂ
ಬತ್ ಬತ್ತ ಬತ್ ಬತ್ತ ಬತ್ ಬತ್ತ ಭಯಂಕರ ಗಟ್ಟಿ ಇದು. ಮುಂದಕ್ಕೆ ಮುಂದಕ್ಕೆ ಜಿಗದ್ ನಿಂತ್ಕೊಂಡ್ಬಿಟ್ರೆ ಹಿಂದಕ್ಕೆ ಚಿಗ್ಸಕ್ ಆಯ್ತಿಲ್ಲ, ಗಾಡಿ ಕೊಳ ಬಿಚ್ಚ ಚಿಗಿಸ್ಬೇಕಾಗಿತ್ತು.
ಹ್ಞೂ
ಮಾತ್ರ ಮನೇಲಿ ಬಹಳ ಮುದ್ದು ಜೀವಿ ಅಣ್ಣ ಇದು.
ಹಾಂ
ಒಂದ್ ಮಗುಗೆ ಆಯ್ತಿರ್ಲಿಲ್ಲ, ಒದಿತಿರ್ಲಿಲ್ಲ. ನಾವ್ ಮಾರಿದ್ರು ಇದು ನಮ್ಮ ಮೇಲೆ ಪ್ರೀತಿ ಜಾಸ್ತಿ ಇದ್ಕೆ.
ಹಾಂ.
ನಾನು ಮಾರ 5 ವರ್ಷ ಆದ್ರೂ ಚಿನ್ನ ಅಂದ್ರೆ ಬಂದು ನಿಂತ್ಕೊಳ್ಳೋದು ನೋಡ್ಬಿಟ್ಟು.
ಓಡುವಾಗ ಮಾತ್ರ ಸಖತ್ತು ಅಗ್ರೆಸಿವ್, ಮುಗ್ದಾರ ಕಂತಿರ್ಲಿಲ್ವ ಅನ್ಸುತ್ತೆ.
ಹ್ಮ್, ನಿಜ ನಿಜ ನಿಜ
ನಾನು ನೋಡಿಲ್ಲ, ಕೇಳಿರೋದು.
ನಿಜ ನಿಜ ನಿಜ.
ಅದು ಅಷ್ಟು ರ್ಯಾಶ್ ಮಾಡೋವಾದ್ರೆ ಮುಗ್ದಾರ ಕಂಜಲ್ಲ.
ಹ್ಮ್. ಮರ ಒಂದ್ ಹೆಜ್ಜೆ ನಾರ್ಮಲ್ ಆಗಿ ಓಡೋದು, ಇನ್ನು ರೈಸಿನ ಜಾಗದಲ್ಲಿ ಭಯಂಕರ ಹೋಗೋದು.
ಹ್ಞೂ. ಅಲ್ಲ, ನಮ್ಗೆ ಇವೆಲ್ಲ ಸಖತ್ ಇಷ್ಟ ಬಿಡಿ. ನಮ್ಮ ಹಾಸನಕ್ಕೆಲ್ಲ ಹೆಸರು ಕೊಟ್ಟವು.
ಅಜ್ಜಂಪುರದಲ್ಲಿ
ಅಲ್ಲೊಂದು ಐತೆ ಚಿನ್ನಿದು,
ಶ್ರೀರಂಗದಲ್ಲಿ ಒಂದು ಫಂಕ್ಷನ್ಗೆ ಜಿಲ್ಲಾಧಿಕಾರಿ ಮೆರವಣಿಗೆ ಕರ್ಕೊಂಡು ಹೋದಾಗ ಸನ್ಮಾನ ಮಾಡಿದ್ರು ಅವರು, ಜಿಲ್ಲಾಧಿಕಾರಿಯವರು.
ಅವು ಯಾವಣ ಇವು?
ಚಿನ್ನು ಬೆಳ್ಳಿ ಅಂತ ಅವು.
ಚಿನ್ನು ಬೆಳ್ಳಿ.
ಚಿನ್ನು ಬೆಳ್ಳಿ.
ಚಿನ್ನೆ ಅದು ಬಲ್ದಾಗಲ್ಲ.
ಹಾ ಹಾ, ಎಡದ ಕೋಲು ಚಿನ್ನು, ಬಲದ ಕೋಲು ಬೆಳ್ಳಿ.
ಹಾಂ. ಅಲ್ಲ, ಇವ ಇದೇ ಇದೇ ಈ ಚಿನ್ನನಾ?
ಅಲ್ಲ ಅಲ್ಲ,
ಹಾ, ಅದಲ್ಲ ಅದಲ್ಲ.
ಅದು ಬೇರೆ. ಹಾಂ
ಅದು ಬೇರೆ ಚಿನ್ನ. ಅದು ನಾವು ಕೊಮ್ಮುರ್ಸಿ ಎತ್ತಿ ಹಾಳಾಗೋದು ಅವು.
ಹಾಂ. ನೀವು ಚಿನ್ನು ರುದ್ರ.
ಇವು ಚಿನ್ನಿರುದ್ರ, ಇದು ನಮ್ಮ ಹಳೆ ಚಿನ್ನು, ಕೀಲ್ಸುಳಿ ಚಿನ್ನು ಅದೇ ಇದು
ತಡ್ರಿ ತಡ್ರಿ. ರುದ್ರ ಎಡ್ಗೋಲು, ಬಲ್ಗೋಲಲ್ಲಿರೋ ಚಿನ್ನ.
ಚಿನ್ನು.
ಹಾಂ. 2011 12ನೇ ಸಾಲೇನ?
ಚಿನ್ನು ಇದು ನಮ್ದು ಹಳೆ ಚಿನ್ನು.
ಒನ್ನರು ಒನ್ನರೆಲ್ಲ ಭರ್ಜರಿಯಾಗಿ ನಡ್ಸಿರಿ.
ಹಾ
ಹಾ,
ಇದು
ಆಗೋಯ್ತಿದ ಅಣ್ಣ, ಈಗ ಆ ಕ್ರೇಜ್ ಇಲ್ಲ.
ಹಳೆ ಚಿನ್ನು ಮತ್ತು ಬಲ್ಲಗೋಲು
ಅಣ್ಣಯ್ಯ ಅಂತ
ಅಣ್ಣಯ್ಯ ಅಂತ
ಅಣ್ಣಯ್ಯ. ಅದು ರೇಸ್ಗೆ ಹಾಕಿರಾ?
ಶ್ರೀರಂಗಪಟ್ಟಣ ರವಿಣ್ಣ ಅದನ್ನು ರೈಸ್ ಹಾಕೋಣ.
ಹಾಂ.
ಅದೇ ಹೊಡೆದಿದ್ದು 3-4 ಜಾಗದಲ್ಲಿ.
ಇದರಲ್ಲಿ ಇವರು ಅಳ್ಗೋಟೆ ಜಗಣ ಅವರು.
ಹಾ, ಇವು
ಇದು ಪಂಚೆ ಪಂಚೆ.
ಪಂಚೆ. ಹಾ ಹ್ಞೂ, ಇಲ್ಲಿ ಚಿಕ್ಕ ಹುಡುಗ ಅವಾಗ
ನೀವಿದ್ದೀರಿ ಇಲ್ಲಿ? ಚಿಕ್ಕ ಹುಡುಗ. ಹಾಂ. ಇನ್ನು ಅದಾದಮೇಲೆ ಅಲ್ಲಿ ಮ್ಯಾಲೆ ಒಂದು ಜೊತೆ ಎತ್ಕೊಳ್ಳೋದು
ಅಲ್ಲಿ ಮೂರ್ ಜೊತೆ
ಅವೆಲ್ಲ ಫ್ರೇಜ್ ಹೊಡೆದಿರಿ ಎತ್ತೆ, ಅದ್ರಲ್ಲಿ ಒಂದ್ ಜೊತೆ ಕರಿ ಎತ್ಬಿಟ್ರೆ.
ಕಾಣಿಸ್ತೈತೆ.
ಈ ಕರಿ ಎತ್ಬಿಟ್ಟು
ಹಾಂ, ಕರಿ ಕರಿ ಸಿಂಧಿ ಎತ್ತು ಅದ್ರ ಪಕ್ಕದ.
ಅವು ಕಂಟನಹಳ್ಳಿ ಅಬ್ಬಿ ಅಂತ ಅವು.
ಹಾಂ, ರಮಕೆಳಿಕೆ.
ಇವ್ಯಾವಪ್ಪ?
ಅವು ಇವು ಒಂದು ಬೊನ್ನಳ್ಳಿಯಿಂದ ತಂದಿದ್ದು.
ಅವು ಏನು ರೇಸಿಗೆ ಇಳ್ಸಿರಾ?
ಅವು ಫ್ರೇಜ್ ಹೊಡೆದವೆ ತೊರೆನೂರಲ್ಲಿ ಫಸ್ಟ್ ಇದು ಫಸ್ಟ್ ಪ್ರೈಜ್ ಹೊಡೆದವೆ.
ಚಕ್ರದ ಗಾಲಿ.
ಚಕ್ರದಲ್ಲಿ ಇವು ಚಕ್ರದಲ್ಲಿ.
ಹಾಂ.
ಹಾ.
ಹಾ, ಇವು ಉಸುರು ಬಂಡೆ ಅಂತ, ಉಸುರು ಬಂಡೆ ಎತ್ತು ಅಂತ.
ಹಾಂ,
ಅವು ಚಾಂಪಿಯನ್ ಈಗ ಇದ್ದಿದ್ರೆ ಯಾರು ಮುಟ್ಟಂಗಿಲ್ಲ.
ರೇಸ್ಗೆ ಹಾಕಿದ್ರಾ?
ರೇಸ್ ಹಾಕಿ ಅವು ಹೆಬ್ಬಲೆ ಚಕ್ರದಲ್ಲಿ ಅವು ಹೊಡೆದವೆ.
ಹ್ಞೂ.
ಚಾಲೆಂಜ್ ಮೇಲೆ ಹೊಡೆದಿರೋದವು.
ಬಿಡಿಸ್ಕಟ್ ಫ್ರೇಜ್ ಹೊಡೆದಿದೆ ನಮ್ಮೂರಲ್ಲಿ ಅದ್ರಲ್ಲಿ.
ಬೆಡ್ಸ್ ಕಟ್ಟಿ ನಿನ್ ಕೈಲಿ ಆಗೋದಿಲ್ಲ ಅಂದು ಹೇಳ್ಕೊಟ್ಟು ಯಾರೋ ಅವ್ರಿಗೆ ಸಾಬ್ರಿಗೆ ಅವರು ಆ ಎತ್ತಿಗೆ ತಿಳ್ಗೆ ಅಲ್ಲೇ ಹೊಡೆದು ಪುನಃ ನೆಕ್ಸ್ಟ್ ವರ್ಷ ಸತತವಾಗಿ ಸಾಕಿ ಹಠ ಮಾಡಿ ಫಸ್ಟ್ ಪ್ರೈಸ್ ಹೊಡೆದಿದ್ದು ಈ ಉಸುರು ಬಂಡೆ ಎತ್ತಲ್ಲಿ.
ಹಾಂ, ಉಸ್ರು ಗುಂಡೆ ಎತ್ತಲೆ.
ಅದಕ್ಕೆ ಅವಕ್ಕೆ ಉಸುರು ಬಂಡೆ ಎತ್ತು ಅಂತಾನೆ ಕಟ್ಟಿದ್ದು.
ಎಡದೆ ಎಡದೆ ಕಡೆ ಎತ್ತದಲ್ಲ ಅದು.
ಅದೇ ಬಲೂನ್ ಹಾಕಿದ್ರೆ ಆಯ್ತಲೆ.
ಹಾ, ಅದು ಎಡದ ಕಡೆ ಎತ್ತು ಹೆವಿ ರ್ಯಾಶು.
ಹಾಂ.
ಒಂದ್ ಏಟಾದ್ರೂ ಜೀವಮಾನದಲ್ಲಿ ಹೊಡಿಸ್ಕೊಂಡೇ ಇಲ್ಲ.
ಅದು ಅವಾಗ ನಾವು ಹುಟ್ಟೇ ಇರ್ಲಿಲ್ಲ ಅದ.
ಹ್ಞೂ.
ನಮ್ಮ ಅಪ್ಪ ಮದ್ವೆನೇ ಆಗಿಲ್ಲ ಅದು ಅವು ಸಾಕ್ದಾಗ.
ಹೋಗಿದ್ರ ಹೋಯ್ತಾ ಇದ್ರಲ್ಲ.
ಹ್ಞೂ, ಈ ಫೋಟೋ ಚೆನ್ನಾಗೈತಳೆ ಮೆಮೊರಿ. 2011 12ರಲ್ಲೇ ಅಷ್ಟಪ್ಪ.
ಹಾ, 2011-12ರಲ್ಲೇ ಹಂಗಿತ್ತು ಚಿನ್ನು.
ಚಿನ್ನನೂ ಹಂಗೆ ಐತೆ, ಆಮೇಲೆ ಆ ಫೋಟೋನು ಅಷ್ಟೇ ಅಪ್ಡೇಟ್ ಆಗೈತೆ.
ನಾನು ಹೊಡೆದಿರೋ ಎತ್ತಿನ ಫೋಟೋ ಫ್ರೇಜ್ ಹೊಡಿದು ಫ್ರೇಮ್ ಕಟ್ಟಿಸ್ಬೇಕಾಗಿತ್ತು ಇದು.
ಹಾ. ಚಡ್ಡಿ.
ಹಾಂ,
ಅವರಲ್ಲೂ ನಾವು ಅವನು ಫೋಟೋ ಹೊಡ್ಸಕ್ ಆಗ್ಲಿಲ್ಲ.
ಚಡ್ಡಿ. ಅವನೇ. ಇವನ್ ಯಾರವನು?
ಇದು ಒಡೆನೂರ್ದು.
ಎಳಪಾಪು.
ಇವನೇ ಚಡ್ಡಿ ಪುಟ್ಟು.
ಅಲ್ಲ, ಎಳಪಾಪು ಯಾರು?
ನಾನು.
ಇವನೇ.
ಬೋರಿಪನಿ ಇದ ಅಣ್ಣ.
ಒಳಗಡೆ ಟ್ರೋಫಿಗಳು.
ಅವಣ್ಣ ದುಂಡು ಹಿಂಗೆ.
ಇವ್ ನೆನಪಿನ ಕಾಣಿಕೆ.
ಎಲ್ಲ ನೆನಪಿನ ಕಾಣಿಕೆ.